ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು Roja Manu Patil. Cash expand you app, ಈ ಒಂದು ಅಪ್ಲಿಕೇಶನ್ ಅನ್ನ ನೀವೇನಾದ್ರೂ ಯೂಸ್ ಮಾಡ್ತಾ ಇದ್ದೀರಾ ಅಂತ ಆದ್ರೆ ಈಗಿಂದೀಗಲೇ ಆ ಒಂದು ಆ್ಯಪ್ ಅನ್ನ ನಿಮ್ಮ ಸೆಲ್ ಫೋನಿಂದ ಡಿಲೀಟ್ ಮಾಡಿ. Because it is a very very dangerous app ಅಂತ ಹೇಳಲಾಗ್ತಾ ಇದೆ. ಸರ್ಕಾರ ಈ ಬಗ್ಗೆ ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನೆ ಮಾಡಿರುವಂಥದ್ದು. Because ಏನ್ ಹೀಗಂದ್ರೆ, ಏನ್ ಆ್ಯಪ್ ಇದು, ಏನಕ್ಕಾಗಿ ಯೂಸ್ ಆಗುತ್ತೆ, ಹೆಸರೇ ಹೇಳುವಂತೆ ಕ್ಯಾಶ್ ಎಕ್ಸ್ಪ್ಯಾಂಡ್ you app ಅಂತ ಹೇಳಿದ್ರೆ ಇದೊಂದು ನಕಲಿ ಲೋನ್ ಆ್ಯಪ್ ಅಂತ ಹೇಳ್ಬಿಟ್ಟು ಪರಿಗಣಿಸಲಾಗಿದೆ ಕೇಂದ್ರ ಸರ್ಕಾರದಿಂದ. ಇದೀಗ ಈ ಬಗ್ಗೆ ಮಾಹಿತಿ ಕೂಡ ಹೊರಬಿದ್ದಿರುವಂಥದ್ದು. ಈ ಇದರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಆ್ಯಪ್ ಅಲ್ಲಿ ವಂಚಿಸುವಂತಹ ಕೆಲಸ, ನಕಲಿ ಆ್ಯಪ್ ಇದೊಂದು. ಸೊ ಇದರಲ್ಲಿ ಜನಗಳಿಗೆ ಮೊದಲನೇದಾಗಿ ಸಾಲವನ್ನ ನೀಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ಹಣವನ್ನ ದೋಚುವಂತಹ ಕೆಲಸವನ್ನ ಮಾಡ್ತಾರೆ. ಅತಿ ಹೆಚ್ಚು ಬಡ್ಡಿಗೆ ನಿಮಗೆ ಈಸಿಯಾಗಿ ಸುಲಭವಾಗಿ ನಿಮಗೆ ಹಣವನ್ನ ರವಾನೆ ಕೂಡ ಮಾಡ್ತಾರೆ. ಅದಾದ ನಂತರ ಟಾರ್ಚರ್ ಇಕ್ಕುವಂಥದ್ದು, ಅಂದ್ರೆ ಆ ಲೋನ್ ಕೊಟ್ಟ ಆದ ಮೇಲೆ ಅತಿ ಹೆಚ್ಚಿನ ಬಡ್ಡಿಗೆ ನಿಮಗೆ ಲೋನ್ ಸಿಕ್ಕಿರುತ್ತೆ, ಹಣ ಸಿಕ್ಕಿರುತ್ತೆ. ಅದನ್ನ ಹಿಂಪಡೆಯುವಂತಹ ಒಂದು ಸಂದರ್ಭದಲ್ಲಿ ನಿಮಗೆ ಮಾನಸಿಕ ಹಿಂಸೆಯನ್ನ ನೀಡುವಂಥದ್ದು, ವಂಚನೆ ಮಾಡೋದು, ಸುಲಿಗೆ ಮಾಡೋದು ಈ ಒಂದು ಆಪ್ನ ಹಿಂದಿರುವಂತಹ ಒಂದು ಕರಾಳ ಮುಖ ಅಂತಾನೆ ಹೇಳ್ಬೋದು. ಸೊ ಈ ಬಗ್ಗೆ ಸರ್ಕಾರ ಇದೀಗ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಿದೆ. ನೀವು ಪ್ಲೇ ಸ್ಟೋರ್ನಲ್ಲಿ ಯಾವುದೇ ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡೋಕಿನ್ನ ಮೊದಲನೇದಾಗಿ ಅದು ನಕಲಿ ಆ್ಯಪಾ, ಹೌದಾ ಅಲ್ವಾ, ಇದೆಲ್ಲದನ್ನು ಕೂಡ ಮಾಹಿತಿನ ಕಲೆ ಹಾಕಿ ಆಫ್ಟರ್ that download ಮಾಡಿದ್ರೆ ಒಳಿತು ಅಂತ ಹೇಳಲಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಲೋನ್ ಆ್ಯಪ್ಗಳ ಮೊರೆ ಹೋಗ್ತಾ ಇದ್ದಾರೆ ಜನರು. Because ಈಸಿಯಾಗಿ ದುಡ್ಡು ಪಡೆದುಕೊಳ್ಬಹುದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ. ಬಟ್ ಅದರಿಂದ ಆಗುವಂತಹ ತೊಂದರೆಗಳೇನು, ಏನೆಲ್ಲ ಫೇಸ್ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ನಾವು ಯಾವುದೇ ತರಹದ ಗಮನವನ್ನ ಹರಿಸೋದೇ ಇಲ್ಲ. Because ನಮಗೆ ಅಟ್ ಪ್ರೆಸೆಂಟ್ ನಮಗೀಗ ದುಡ್ಡು ಬೇಕಾಗಿರುತ್ತೆ ಅಂದ ತಕ್ಷಣ ನಮಗೆ ದುಡ್ಡು ಸಿಗತ್ತೆ ಈ ಒಂದು ಆ್ಯಪ್ ಮುಖಾಂತರ, ಆನ್ಲೈನ್ ಥ್ರೂ ಅಂತ ಹೇಳಿದಾಗ ಈಸಿಯಾಗಿ ನಾವು ದುಡ್ಡನ್ನ ಪಡೆದುಕೊಳ್ತೀವಿ. ಬಟ್ ಅದರಿಂದ ಆಗುವಂತಹ ತೊಂದರೆಗಳೇನು ಅನ್ನುವಂಥದ್ದು ಕೂಡ ಯೋಚನೆ ಮಾಡೋದು, ಮತ್ತೆ ಅದರ ಹಿಂದೆ ಏನೆಲ್ಲ ಇದೆ, ಏನೆಲ್ಲ ನಡೀತಾ ಇದೆ ಅನ್ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದು ಕೂಡ ಬಹಳ ಮುಖ್ಯ ಆಗ್ತಾ ಇದೆ. ನಾವು ಎಲ್ಲಿವರೆಗೂ ಮೋಸ ಹೋಗೋರು ಇರ್ತೀವೋ ಅಲ್ಲಿವರೆಗೂ ಕೂಡ ಮೋಸ ಮಾಡೋರು ಇದ್ದೇ ಇರ್ತಾರೆ, ವಂಚನೆ ಸುಲಿಗೆ ಮಾಡ್ತಾನೆ ಇರ್ತಾರೆ. ಸೊ ಈ ರೀತಿಯಾದಂತಹ ಅಸುರಕ್ಷಿತ ಆ್ಯಪ್ಗಳಿಗೆ ಮೋಸ ಹೋಗಬೇಡಿ, ಹೋಗಬಾರ್ದು ಅನ್ನುವಂಥದ್ದು ನಮ್ಮ ಕಳಕಳಿ ಆಗಿರುತ್ತೆ. ಇನ್ನು ಈ ವಿಚಾರದ ಬಗ್ಗೆ ಕೇಂದ್ರ ಸರ್ಕಾರ ಸಾಕಷ್ಟು ಬಾರಿ ಸಾಕಷ್ಟು ಆ್ಯಪ್ಗಳನ್ನ ನೇಮನ್ನು ಕೂಡ ಮೆನ್ಷನ್ ಮಾಡಿಬಿಟ್ಟು ಮೋಸ ಹೋಗಬೇಡಿ, ಎಚ್ಚರಿಕೆಯಿಂದ ಇರಿ. Because ಅದಾದ ನಂತರ ಏನೇ ಸಮಸ್ಯೆ ಆದ್ರೂ ಕೂಡ ಸೈಬರ್ ಕ್ರೈಮ್ ಆಗತ್ತೆ, ಇನ್ನೊಂದಾಗತ್ತೆ, ದೊಡ್ಡ ತಲೆಬಿಸಿ ಆಗತ್ತೆ ಸರ್ಕಾರಕ್ಕೆ. ಸೊ ಆದ್ರಿಂದಾಗಿ ಮೊದಲೇ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಇದೀಗ ಮುಂದಾಗಿರುವಂಥದ್ದು ಕೇಂದ್ರ ಸರ್ಕಾರ. ಸೊ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಳಲೇಬೇಕು. Because ಇದರಿಂದ ಏನಾಗುತ್ತೆ ಅಂದ್ರೆ ಪೇ ಮಾಡೋಕ್ಕಾಗದೆ ಎಷ್ಟೋ ಜನ ಪ್ರಾಣವನ್ನೇ ಕಳೆದುಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗುತ್ತೆ. Because ಮಾನ ಮರ್ಯಾದೆ ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಮುಂದಾಗ್ತಾರೆ. ಅದರ ಜೊತೆ ಜೊತೆಗೆ ಈ ಒಂದು ಆ್ಯಪ್ ಅಲ್ಲಿ ಅನುಮಾನಾಸ್ಪದ ಚಟುವಟಿಕೆಗಳು ಕೂಡ ನಡೀತಾ ಇದೆ ಅನ್ನುವಂತಹ ಸಂದೇಶ ಕೂಡ ರವಾನೆ ಆಗಿರುವಂತದ್ದು ಕೇಂದ್ರ ಸರ್ಕಾರದ ಮುಖಾಂತರ. ಹಾಗಾಗಿ ಯಾರೆಲ್ಲ ಈ ಒಂದು ಕ್ಯಾಶ್ ಎಕ್ಸ್ಪ್ಯಾಂಡ್ you app ಅನ್ನ ಬಳಕೆ ಮಾಡ್ತಿದ್ದೀರಿ, ಯಾರೆಲ್ಲ ಮೋಸ ಹೋಗಿದ್ದೀರಿ, ಸೊ ಅವರೆಲ್ಲರೂ ಕೂಡ ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಳ್ಳಿ. ಅಥವಾ ಪ್ಲೇ ಸ್ಟೋರ್ನಲ್ಲಿ ಈ ಆ್ಯಪ್ ಅನ್ನ ತೋರಿಸ್ತಾ ಇದ್ರೆ ದಯವಿಟ್ಟು ಯಾರು ಕೂಡ ಡೌನ್ಲೋಡ್ ಮಾಡಬೇಡಿ. ಹಾಗೆ ನಿಮ್ಮ ಮೊಬೈಲ್ನಲ್ಲಿ ಈ ಆ್ಯಪ್ ಇದ್ರೆ ತಕ್ಷಣ ಈಗಿಂದೀಗಲೇ ಡಿಲೀಟ್ ಮಾಡೋದಕ್ಕೆ ಮುಂದಾಗಿ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಹೇಳಿರುವಂಥದ್ದು, ನಿಮ್ಮ ಮಾಹಿತಿಯನ್ನ ಈಸಿಯಾಗಿ ಕಲೆ ಹಾಕೋದಕ್ಕೆ ಸುಲಭವಾದಂತಹ ಒಂದು ಆ್ಯಪ್ ಇದಾಗಿರುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ನಿಮ್ಮ ಮೊಬೈಲ್ನಲ್ಲಿ ಈ ಆ್ಯಪ್ ಏನಾದರೂ ಇದ್ರೆ ತತ್ಕ್ಷಣ ಈಗಲೇ ಅದನ್ನ ಡಿಲೀಟ್ ಮಾಡಿ ಅನ್ನುವಂತಹ ಒಂದು ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದೆ. ನಿಮ್ಮೆಲ್ಲರ ಕಾಳಜಿ ನಮ್ಮ ಕಳಕಳಿಯಾಗಿರುತ್ತೆ. ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳಿಗಾಗಿ Vijayavani Digital ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ thank you so much.